ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ಈ ಸುದ್ದಿಯಲ್ಲಿ ನಾನು ಪ್ರತಿಯೊಬ್ಬ ಮನುಷ್ಯನಿಗೆ, ಮನಕುಲದವನಿಗೆ ಹೇಳೋದೊಂದು ಅತಿ ಮುಖ್ಯವಾದ ಸಂದೇಶ ಏನಂದರೆ, ಪ್ರತಿಯೊಬ್ಬರ ಜವಾಬ್ದಾರಿ ಪ್ರಕೃತಿಯನ್ನು ಸಂರಕ್ಷಣೆ ಮಾಡುವಂತಹ ಕಡೆ ಗಮನ ಹಾಕಲೇಬೇಕು. ಇವತ್ತು ನಿಮ್ಮ ಮನೆಯಲ್ಲಿ ಒಂದು ಮಗು ಹುಟ್ಟಿದೆ ಅಂದರೆ ಎಷ್ಟು ಜಾಗ್ರತೆ ವಹಿಸ್ತೀರಾ, ಎಷ್ಟು ಸೂಕ್ಷ್ಮವಾಗಿ ಯೋಚನೆ ಮಾಡ್ತೀರಾ, ಆ ಮಗುವನ್ನ ಮುಂದಿನ ಭವಿಷ್ಯದ ಬಗ್ಗೆ ಏನೇನೋ ಕನಸು ಕಾಣ್ತೀರಾ, ಹಾಗೆ ಚೆನ್ನಾಗಿ ಓದಿಸ್ಬೇಕು, ಡಾಕ್ಟ್ರು ಇಂಜಿನಿಯರ್ ಮಾಡಬೇಕು, ಒಳ್ಳೆ ವ್ಯಕ್ತಿ ಮಾಡಬೇಕಂತ ಯೋಚನೆ ಮಾಡ್ತೀರಲ್ವಾ? ಹಾಗೆ ಆ ಮಗು ಚೆನ್ನಾಗಿ ಬೆಳಕು ಉಳಿಬೇಕಾದ್ರೆ ಆ ಮಗುವಿಗೆ ಬೇಕಾಗಿರೋಂತಹ ಮೂಲಭೂತ ಸೌಕರ್ಯಗಳಾದಂತಹ ಅತಿ ಮುಖ್ಯವಾಗಿ ಬೇಕಾಗಿರೋಂತಹ ಗಾಳಿ, ಬೆಳಕು, ನೀರು ಈ ಪ್ರಕೃತಿಯಲ್ಲಿ ಸಿಗುವ ರೀತಿಯಲ್ಲಿ ಇರಬೇಕಂದ್ರೆ ಮೊಟ್ಟ ಮೊದಲನೇದಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಇವತ್ತು ಸಮಾಜದಲ್ಲಿ ಗಮನಿಸಬೇಕಾಗಿರೋದು ವಿಷಯಗಳೇನೆಂದರೆ ಪ್ರಕೃತಿಯನ್ನು ಕಾಪಾಡೋದು. ಪ್ರಕೃತಿಯನ್ನು ನಾಶ ಮಾಡ್ತಾ ಮಾಡ್ತಾ ಇವತ್ತು ದಿನಗಳಲ್ಲಿ ಬೇಸಿಗೆಗಾಲ ಬಂದಿದೆ ಅಂದರೆ ಈಗಾಗಲೇ 40 ಡಿಗ್ರಿ ಉಷ್ಣಾಂಶ ಆಗಿದೆ. ನಾನು ಹಿಂದಿನ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ವರ್ಷದಿಂದ ವರ್ಷಕ್ಕೆ ಇನ್ನೊಂದು 5-6 ವರ್ಷದಲ್ಲಿ ನೋಡಿ ಸಾಮಾನ್ಯ ಮನುಷ್ಯರು ಆಚೆ ಹೋಗೋಕ್ಕೆ ತುಂಬ ಕಷ್ಟಕರವಾದಂತಹ ಉಷ್ಣಾಂಶ ಉತ್ಪತ್ತಿಯಾಗುತ್ತೆ ಪ್ರಕೃತಿಯಲ್ಲಿ ಅಂತ ಗಮನಿಸಿ ಸ್ನೇಹಿತರೆ. ಪ್ರತಿಯೊಂದು ವರ್ಷ ವರ್ಷದಿಂದ ವರ್ಷಕ್ಕೆ 2ರಿಂದ 3-4 ಡಿಗ್ರಿವರೆಗೂ ಉಷ್ಣಾಂಶ ಜಾಸ್ತಿ ಆಗ್ತಾನೆ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಪ್ರಕೃತಿಯಲ್ಲಿ ಅತಿ ಮುಖ್ಯವಾಗಿ ತಣ್ಣನೆಯ ಗಾಳಿ ವಾತಾವರಣ ಇರಬೇಕಾದ್ರೆ ಪ್ರಕೃತಿಯಲ್ಲಿ ಆಕ್ಸಿಜನ್ ಉತ್ಪತ್ತಿ ಮಾಡುವಂತಹ ಮರ ಗಿಡಗಳು ಜಾಸ್ತಿ ಬೇಕೇ ಬೇಕು. ಹಾಗಾಗಿ ಆದರೆ ಇವತ್ತಿನ ದಿನಗಳಲ್ಲಿ ಬರೀ ಕಾರ್ಬನ್ ಡೈಆಕ್ಸೈಡ್ ಹೊಂದ್ಕೊಂಡ್ಬಿಟ್ಟಿದೆ ಪ್ರಕೃತಿಯಲ್ಲಿ. ಹಾಗಾಗಿ ಉಷ್ಣಾಂಶ ಜಾಸ್ತಿ ಆಗ್ತಿದೆ. ಹಾಗಾಗಿ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿಯಾಗಬೇಕಾದ್ರೆ, ತಂಪಾದ ವಾತಾವರಣ ಸೃಷ್ಟಿಯಾಗಬೇಕಾದ್ರೆ ಅತಿ ಹೆಚ್ಚು ಸಂಖ್ಯೆಯ ದೊಡ್ಡ ದೊಡ್ಡ ಮರಗಳನ್ನು ನಾವು ಸಂರಕ್ಷಣೆ ಮಾಡಬೇಕು. ಕೇವಲ ಮರಗಳನ್ನು ಒಡೆದು ಒಡೆದು ನಾನು ಕೋಟಿಗಳ ಮರಗಳನ್ನ ಗಿಡಗಳನ್ನ ನೆಟ್ಟೆ, ಸಾವಿರ ಗಿಡಗಳನ್ನ ನೆಟ್ಟಿದೆ ಅಂದರೆ ಅಲ್ಲ. ಒಂದು ದೊಡ್ಡ ಮರನೂ ಒಂದೇ, 1000 ಗಿಡ ನೆಡೋದು ಒಂದೇ. ಹಾಗಾಗಿ ದೊಡ್ಡ ದೊಡ್ಡ ಮರಗಳನ್ನು ಸಂರಕ್ಷಣೆ ಮಾಡಬೇಕು. ಅವಶ್ಯಕತೆ ಇದ್ದರೆ ಮಾತ್ರನೇ ಮರಗಳನ್ನು ಕಡಿಬೇಕು. ಇವತ್ತು ರಸ್ತೆಯ ಕಾಮಗಾರಿಕೆಗಳಲ್ಲಿ ಅಡ್ಡ ಬರುತ್ತೆ ಅಂತ ಹೇಳಿ ಮರಗಳನ್ನು ಕಡಿತಿದ್ದೀರಾ. ಗೋಮಾಳ ಜಾಗಗಳಲ್ಲಿ ಮರಗಳಿಲ್ಲ. ಕನಿಷ್ಠ ಪಕ್ಷ ಒಂದು ಅರಣ್ಯಾಧಿಕಾರಿಗಳು ಕೂಡ ಈ ಕಡೆ ಗಮನ ಹಾಕ್ತಿಲ್ಲ. ಯಾಕಂದರೆ ಇವತ್ತು ಕೇವಲ ಭ್ರಷ್ಟಾಚಾರ ಭ್ರಷ್ಟಾಚಾರ. ನಾವು ಮತಗಳನ್ನು ಮಾರ್ಕೊಂಡು ಒಂದು ಭ್ರಷ್ಟ ರಾಜಕಾರಣಿಗಳಿಗೆ ತಂದಾಗ ಅವರು ಹಣವನ್ನು ಮಾಡ್ಕೊಳ್ಳೋಕ್ಕೆ ಮತ್ತೆ ಪ್ರತಿಯೊಂದು ಸರ್ಕಾರಗಳಲ್ಲಿ ಭ್ರಷ್ಟಾಧಿಕಾರಿ ಮಾಡುವ ರೀತಿಯಲ್ಲಿ ಇವತ್ತು ಚುನಾವಣೆ ಅಧಿಕಾರಿಗಳಲ್ಲೂ ಸರ್ಕಾರ ನಡೆಸುವಂತಹ ಪಕ್ಷಗಳು ಈ ರೀತಿ ಭ್ರಷ್ಟಾಚಾರ ಮಾಡಿ ಮಾಡಿ ಇವತ್ತು ಪ್ರಕೃತಿನೂ ನಾಶ ಆಗ್ತಿದೆ. ಇವತ್ತು ಇದೆಲ್ಲ ಯಾಕೆ ಹೇಳ್ತಿದ್ದೀನಿ ಅಂದರೆ ಸ್ನೇಹಿತರೆ, ಕೇರಳದಲ್ಲಿ ನಡೀತಿರುವಂಥ ಘಟನೆಗಳನ್ನು ನೋಡಿದ್ರೆ ಎಂಥವ್ರಿಗೂ ಕಣ್ಣೀರು ಬರುತ್ತೆ. ಇವತ್ತು ನೋಡಿ, ಸಾವಿನ ಸಂಖ್ಯೆ 400ಕ್ಕೆ ಏರಿದೆ. ಸಾವಿನ ಸಂಖ್ಯೆ 400ಗೆ ಏರಿದೆ. ಇದು ಕಾರ್ಯಾಚರಣೆ ಶವಗಳನ್ನು ಪತ್ತೆ ಹಾಗೂ ತೆಗೀತಾ ಇರೋದು ಏಳನೇ ದಿನ. ಇವತ್ತು ಏಳನೇ ದಿನ ಇವತ್ತು ಶವಗಳು ಆಚೆ ಬರ್ತಿದ್ದಾವೆ. ಆದರೆ ಶವಗಳ ಮುಖಪರಿಚಯ ಆಗ್ತಿಲ್ಲ. ಯಾರು ಯಾವ ಶವನು, ಮನುಷ್ಯನ ದೇಹದ ಅರ್ಧ ಅರ್ಧ ಭಾಗಗಳು, ಬಿಡಿ ಭಾಗಗಳು ಸಿಗ್ತಾ ಇದ್ದಾವೆ. ಒಂದು ಅರ್ಧ ದೇಹ ಸಿಕ್ಕಿದರೆ ಆ ಯಾರ್ದು ದೇಹನೋ, ಯಾರ್ದು ಮುಖನೋ, ಯಾರು ಏನು ಗೊತ್ತಾಗ್ತಿಲ್ಲ ಸ್ನೇಹಿತರೆ. ತುಂಬ ನಮ್ಮ ಎದುರು ಕಾರ್ಯಾಚರಣೆಯಲ್ಲಿ ತುಂಬ ಒಂದು ಪ್ರಾಣಕ್ಕೆ ಒಂದು ಲೆಕ್ಕಿಸದೆ ಇವತ್ತು ಕಾರ್ಯಾಚರಣೆ ಮಾಡಿ ಶವಗಳನ್ನು ತೆಗೆದಿದ್ದಾರೆ ಭೂಮಿಯ ಭಾಗದಲ್ಲಿ. ಆ ಶವಗಳು ಸಿಗ್ತಾ ಇರೋದು ರೀತಿ ನೋಡಿದ್ರೆ ಇಂಥವ್ರಿಗೂ ಮೈ ರೋಮಾಂಚನಕವಾದಂತಹ ಒಂದು ಉತ್ಪತ್ತಿಯಾಗುತ್ತೆ. ಹಾಗಾಗಿ ಹೇಳೋದೇನೆಂದರೆ ನೋಡಿ, ಇವತ್ತು ಎಲ್ಲರಿಗೂ ಇಲ್ಲಿ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್ಸ್ ಅಂತ ಒದ್ದಾಡಿ ಸಾಯೋತ್ತೀರ. ಇವತ್ತು ಅಲ್ಲಿ ಸತ್ತಿಗಿರೋ ಮನುಷ್ಯನ ದೇಹ ಆಚೆ ತೆಗೆದ್ರೆ ಈತ ಹಿಂದೂನೋ ಮುಸ್ಲಿಮ್ಸು ಕ್ರಿಶ್ಚಿಯನ್ಸು ಗೊತ್ತಿಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದೇ ರೀತಿಯ ಅಂತ್ಯಕ್ರಿಯೆಯನ್ನು ಮಾಡ್ತಿದ್ದಾರೆ. ಎಲ್ಲರಿಗೂ ಒಂಥರ ಗುಣಿಗಳು ತೆಗೆದು ಯೂನಿಫಾರ್ಮ್ ಆಗಿ, ಅಂದರೆ ಶಾಲೆಯಲ್ಲಿ ಮಕ್ಕಳಿಗೆ ಯಾವ ರೀತಿ ಒಂದೇ ರೀತಿಯಲ್ಲಿ ನಿಲ್ಲಿಸಿರ್ತಾರೆ, ಆ ರೀತಿ ಇವತ್ತು ಯಾವುದೇ ಶವ ಸಿಗಲಿ ಅಂತ್ಯಕ್ರಿಯೆ ಒಂದೇ ರೀತಿಯಲ್ಲಿ ಮುಖ ಪರಿಚಯ ಇಲ್ಲದೆ ಒಂದೇ ರೀತಿಯಲ್ಲಿ ಅಂತ್ಯಕ್ರಿಯೆ ಮಾಡ್ತಿದ್ದಾರೆ ಸ್ನೇಹಿತರೆ. ಅದಕ್ಕೆ ಮುನ್ನ ಇವತ್ತು ಅಲ್ಲಿ ನಡೆದಿರುವ ಘಟನೆಗಳಲ್ಲಿ ಇವತ್ತು ಒಂದು ಸಂದೇಶ ಅಂದರೆ, ಒಂದೇ ಶಾಲೆಯ 48 ವಿದ್ಯಾರ್ಥಿಗಳು ಮರಣವನ್ನು ಹೊಂದಿದ್ದಾರೆ. 48 ಮಕ್ಕಳು ಶವಗಳು ಸಿಕ್ಕಿದ್ದಾವೆ. ಆ ಮಕ್ಕಳು ಯಾರು ಏನು ಅಂತ ಗೊತ್ತಿಲ್ಲದೆ ಅವ್ರಿಗೂ ಒಂದೇ ರೀತಿಯಲ್ಲಿ ಅಂತ್ಯಕ್ರಿಯೆ ಮಾಡಿದ್ದಾರೆ. ಸ್ನೇಹಿತರೆ, ಅಲ್ಲಿ ನಡೆದಿರೋದು ಘಟನೆ ಯಾವ ರೀತಿಯಾಗಿದೆ ಅಂದರೆ, ಅಲ್ಲಿ ಕೆಲವೊಂದು ಹಳ್ಳಿಗಳಿಗೆ ಮತ್ತೆ ಮರು ಹಳ್ಳಿಗಳಾಗಿ ತಯಾರು ಮಾಡೋಕ್ಕೆ ಕೂಡ ಯೋಗ್ಯತೆ ಇಲ್ಲ ಆ ಜಾಗ, ಆ ರೀತಿಯಾಗಿದೆ. ಮತ್ತೆ ಆ ಜಾಗದಲ್ಲಿ ಮತ್ತೆ ಒಂದು ಹಳ್ಳಿಯ ರೀತಿಯಲ್ಲಿ ಮನೆಗಳು ಕಟ್ಟೋಕ್ಕಾಗಲಿ, ಜನ ವಸತಿಗೆ ಬೇಕಾಗಿರುವಂಥ ಸೌಲಭ್ಯಗಳು ಮಾಡ್ಕೊಳ್ಳೋಕ್ಕೆ ಮತ್ತೆ ಅಲ್ಲಿ ಯೋಗ್ಯತೆ ಇಲ್ಲ, ಆ ರೀತಿ ಆಗೋಗಿದೆ. ಹಾಗಾಗಿ ಅಷ್ಟು ಮಟ್ಟಕ್ಕೆ ಅಲ್ಲಿ ಭೂಮಿ ಕುಸಿದು ಬಿದ್ದಿದೆ. ಇದಕ್ಕೆಲ್ಲ ಮುಖ್ಯ ಕಾರಣ ನಾನು ಹೇಳಿದೆ, ಅಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರ ಅಷ್ಟೇ ಸ್ನೇಹಿತರೆ. ಯಾಕಂದರೆ ಇವತ್ತು ಪ್ರಕೃತಿಯನ್ನು ಎಷ್ಟು ಈ ನಾನು ಹೇಳಿದ್ದೀನಿ ಈ ಹಿಂದೆ ಕೂಡ ವಿಡಿಯೋಗಳಲ್ಲಿ, ಈ ಹಿಂದೆ ಇದಕ್ಕಿಂತ ಜಾಸ್ತಿ ಮಳೆ ಬಿದ್ದಿದೆ. ಮಳೆ ಶುರು ಆದರೆ 20 ದಿನ 30 ದಿನ ಶಾಶ್ವತ ಕಂಟಿನ್ಯೂ ಬರ್ತಾನೆ ಇರುತ್ತೆ ಮಳೆ. ಅಂತಹ ದೊಡ್ಡ ಮಳೆಗಳು, ಅಷ್ಟು ಮಳೆಯಲ್ಲಿ ಕೂಡ ಅಂತಹ ಭೂಕುಸಿತ ಆಗಿಲ್ಲ. ಆದರೆ ಇವತ್ತು ಯಾಕೆ ಇಷ್ಟು ಭೂಕುಸಿತ ಆಗಿದೆ ಅಂದರೆ, ಇವತ್ತು ರಾಜಕಾಲುವೆಗಳೆಲ್ಲ ಅಕ್ರಮ ಮಾಡ್ಕೊಳ್ಳೋದು, ಅಲ್ಲಿ ರೆಸಾರ್ಟ್ಗಳು ಕಟ್ಟೋದು, ಹೋಟೆಲ್ಗಳು ಕಟ್ಟೋದು, ಅಕ್ವೈರ್ ಮಾಡಿಕೊಂಡು ಆ ರಾಜಕಾಲುವೆಗಳಿಂದ ಸರಾಗವಾಗಿ ನೀರು ಹರಿಯೋಕ್ಕೆ ಬಿಡದೆ ಕೆಲವೊಂದು ಸೇತುವೆಗಳೆಲ್ಲ ನಿರ್ಮಾಣ ಮಾಡೋ ಜಾಗಗಳಲ್ಲೆಲ್ಲ ಭೂಮಿ ಅಕ್ವೈರ್ ಮಾಡ್ಕೊಳ್ಳೋದು, ನೀರೇ ಸರಾಗವಾಗಿ ಯಾವಾಗ ಹರಿಯಕ್ಕೆ ಬಿಡಲ್ವೋ ಅವಾಗ ಆ ನೀರನ್ನು ಊರುಗಳ ಮಧ್ಯೆ ಬಂದು ಇವತ್ತು ಊರುಗಳೆಲ್ಲ ಕೊಚ್ಕೊಂಡು ಹೋಗಿರೋ ಘಟನೆ ನಡೆದಿರೋದು. ಇದಕ್ಕೆ ಬಗ್ಗೆ ಪ್ರತಿಯೊಬ್ಬರು ಎಚ್ಚರ ವಹಿಸಬೇಕು, ಅರ್ಥ ಮಾಡ್ಕೊಳ್ಳಿ. ಯಾವಾಗ ನದಿ ನೀರಾಗಲಿ ಮಳೆ ನೀರಾಗಲಿ ಸರಾಗವಾಗಿ ಹರಿಯೋದು ರೀತಿಯಲ್ಲಿ ಜನ ಅಡ್ಡಿ ಮಾಡದೇ ಇದ್ದರೆ ಇವತ್ತು ಊರುಗಳ ಮಧ್ಯದಲ್ಲಿ ನೀರು ಹರಿದು ಬಂದು ಇಷ್ಟು ಜನ ಪ್ರಾಣಗಳು ಹೋಗ್ತಿಲ್ಲ. 400 ಜನ ಸತ್ತೋಗಿದ್ದಾರೆ, ಇನ್ನೂ 150 ಜನರ ನಾಪತ್ತೆಯಾಗಿದ್ದಾರೆ. ಇವತ್ತು ಯೋಧರು ಕಾರ್ಯಾಚರಣೆಯಲ್ಲಿ ತೊಡಗಿಸಿರುವಂತಹ ಯೋಧರು ಹೇಳ್ತಿದ್ದಾರೆ, ಈಗ ಸಿಕ್ಕಿದ್ರು ಕೂಡ ಅವರು ಒಂದು ಮನುಷ್ಯನಾಗಿ ಒಂದು ಸಿಗೋಕ್ಕೆ ಸಾಧ್ಯನೇ ಇಲ್ಲ, ಜೀವವಂತವಾಗಿ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ 7ನೇ ದಿನ ಆಗಿದೆ ಕಾರ್ಯಾಚರಣೆ. ಅವರು ಸಿಕ್ಕರು ಶವಗಳಾಗಿ ಸಿಗ್ತವೆ. ಆ ಶವಗಳ ರೀತಿಯಲ್ಲಿ ಕೂಡ ಯಾವ ರೀತಿ ಅಂದರೆ ಬಿಡಿ ಭಾಗಗಳ ರೀತಿಯಲ್ಲಿ ಸಿಗ್ತವೆ. ಆ ರೀತಿಯಲ್ಲಿ ಎಷ್ಟು ದಿನಗಳಾಗಿದೆ, ಮಣ್ಣಲ್ಲೇ ಒಳಗಡೆ ಕೊಚ್ಕೊಂಡು ಹೋದರೆ ಆ ದೇಹ ಕೊಳಕಿ ಒಂದು ಬಿಡಿ ಬಾಕಲಾಗಿ ತೆಗಿತಿದ್ದಾರೆ. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಮನುಷ್ಯ ಬದುಕಿದ್ದಾಗ ಎಷ್ಟು ಇದು ನಂದು ಅದು ನಂದು, ಮುಂದೆ ಒಂದು ಅಡಿ ಜಾಗ ಅನ್ನ ಏನಾದರೂ ಮುಂದೆ ಮನೆ ಕಟ್ಕೊಳ್ಳೋದಾದ್ರೆ ಗಲಾಟೆಗಳು ಮಾಡ್ಕೊತೀರಾ, ಏನೋ ಎತ್ಕೊಂಡು ಹೋದಂಗೆ ಒದ್ದಾಡಿ ಸಾಯ್ತೀರಾ. ನಿಮ್ಮ ಹತ್ರ ಅಕೌಂಟಲ್ಲಿ ದುಡ್ಡಿದ್ರೂ ಕಷ್ಟದಲ್ಲಿ ಇರೋರ್ಗೆ ಕೊಡಲ್ಲ, ಒಂದು ಸಹಾಯ ಮಾಡಲ್ಲ. ಆದರೆ ಈ ಥರ ಘಟನೆಗಳು ನಡೆದಾಗ ಯಾವ ಹಣ ಜೊತೆಗೆ ಬರುತ್ತೆ, ಯಾವ ಜಾಗ ಜೊತೆಗೆ ಬರುತ್ತೆ, ಅರ್ಥ ಮಾಡ್ಕೊಳ್ಳಿ. ಯಾವತ್ತೂ ಶಾಶ್ವತ ಇಲ್ಲ. ಶಾಶ್ವತ ಇರೋದು ನಿಮಗೆ ಗುಣಿಯಲ್ಲಿ ಹಾಕೋ ಜಾಗ ಅಷ್ಟೇ, ಅದನ್ನು ಬಿಟ್ಟರೆ ಯಾವುದೂ ಶಾಶ್ವತ ಇಲ್ಲ. ಐಷಾರಾಮಿಗೆ ಕೋಟಿಗಳು ಹಾಕಿ ಮನೆಗಳು ಕಟ್ಟರು ಶಾಶ್ವತ ಇಲ್ಲ. ಯಾರ್ಯಾರಿಗೋ ಸುಮ್ಮನೆ ತಲೆ ಬಿಸಿ ಮಾಡಿ ನೀವು ನಿಮ್ಮ ಸ್ವಂತವಾಗಿ ಆ ಜಾಗಗಳನ್ನು ಸ್ವಲ್ಪ ಒಂದು 2-3 ಅಡಿಗೋಸ್ಕರ ಪ್ರಾಣಗಳು ತೆಗೆಯೋ ರೀತಿಯಲ್ಲಿ ಹೋಗ್ತಿರಲ್ವ, ಅವೆಲ್ಲ ಶಾಶ್ವತ ಇಲ್ಲ. ಈಗಲಾದರೂ ಮನುಷ್ಯ ಪ್ರಕೃತಿಯನ್ನು ಸಂರಕ್ಷಣೆ ಕಡೆ ಗಮನ ಹಾಕಿ, ದಯಮಾಡಿ ಗಮನ ಹಾಕಿ. ಉಷ್ಣಾಂಶ ಜಾಸ್ತಿಯಾಗಿ ಜನ ಸಾವು ರೀತಿಯಲ್ಲಿ ಬರುತ್ತೆ. ಉಷ್ಣಾಂಶ ಏರುಪೇರು ಆಗ್ದಿರನೇ ಇದ್ದಕ್ಕಿಂದ ಯಾವ ಕಡೆ ಆದರೆ ಆ ಕಡೆ ಜಾಸ್ತಿ ಮಳೆ ಆಗಿ, ಈ ಹಿಂದೆ ಪಾಕಿಸ್ತಾನಲ್ಲಿ ಕೂಡ ಅತಿ ಹೆಚ್ಚು ಮಳೆ ಬಿದ್ದು ಸಾವಿರಾರು ಜನ ಸತ್ತೋಗ್ಬಿಟ್ರು, ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಯಾವ ಸಮಯದಲ್ಲಿ ಯಾವ ರೀತಿಯಲ್ಲಿ ಗಾಳಿ ಬೀಸುತ್ತೋ ಗೊತ್ತಾಗಲ್ಲ. ಆ ಗಾಳಿ ರಭಸವಾಗಿ ಬೀಸುವ ಗಾಳಿಯನ್ನು ಒಂದು ತಡೆಯೋ ಶಕ್ತಿ ಕೇವಲ ಮರಗಳಿಗಿರುತ್ತೆ, ಪ್ರಕೃತಿಗಿರುತ್ತೆ. ಆ ಪ್ರಕೃತಿಯನ್ನು ಚೆನ್ನಾಗಿ ಬೆಳೆಸಬೇಕು ಹೊರತು ಮನುಷ್ಯನ ಅತಿ ಆಸೆಗೆ, ಮನುಷ್ಯನ ಒಂದು ಅತಿ ಒಂದು ಏನಿದೆ ಹಣ ಮಾಡೋ ರೀತಿಯಲ್ಲಿ ಅತಿ ಆಸೆಯಿಂದ ಇವತ್ತು ಪ್ರಕೃತಿ ನಾಶ ಮಾಡೋದ್ರಿಂದ ಇದ್ದಕ್ಕಿದ್ದಂತೆ ಪ್ರಕೃತಿ ಈ ರೀತಿ ಸಾವನ್ನು ಕೊಡುತ್ತೆ ಅಂತ ಹೇಳಿ ಪ್ರತಿಯೊಬ್ಬರ ಗಮನದಲ್ಲಿ ಇಟ್ಕೋಬೇಕು. ನಿಮ್ಮ ಮಕ್ಕಳಿಗೆ ಎಷ್ಟು ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತೀರೋ ಅಷ್ಟೇ ಪ್ರಕೃತಿ ಬಗ್ಗೆ ಯೋಚನೆ ಮಾಡಿದ್ರೆ ಮಾತ್ರ ನಿಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಬದುಕು ಬಾಳ್ತಾರೆ. ಇಲ್ಲ ಅಂದರೆ ನಿಮ್ಮ ಕಣ್ಮುಂದೆನೇ ಅವರು ಈ ರೀತಿಯ ಸಾವುಗಳು ನೋಡಿ, ಒಂದೇ ಶಾಲೆ 48 ಮಕ್ಕಳು ಸತ್ತೋಗಿದ್ದಾರೆ ಅಂದರೆ ಇಂಥವ್ರಿಗೂ ರೋಮಾಂಚನಕರವಾದ ವಿಷಯ ಇದು. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರು ಗಮನಿಸಿ, ಮರಗಳನ್ನು ಬೆಳೆಸಿ. ಮರ ಹೊಡಿತಿದ್ದಾರೆ ಅಂದರೆ ಮೆಟ್ಟಲು ಹೊಡೀರಿ. ಮರಗಳು ಅಗಲೀಕರಣ, ರಸ್ತೆ ಅಗಲೀಕರಣ ಮಾಡೋಕ್ಕೆ ಮರಗಳು ಕಡಿದಿರ್ತಾರೆ. ಮತ್ತೆ ಮರಗಳನ್ನ ಇಟ್ಟಿಲ್ಲ ಅಂದರೆ ಹೋಗಿ ಮಾತಾಡಿ. ಪ್ರತಿಯೊಬ್ಬರು ಜವಾಬ್ದಾರಿ ತಗೊಳ್ಳಿ ಪ್ರಕೃತಿ ಬಗ್ಗೆ. ಅದನ್ನು ನನಗೆ ಯಾಕೆ, ನಾನು ಯಾಕೆ ಮಾತಾಡ್ಬೇಕು ಅಂದ್ಕೊಂಡ್ರೆ ಇದ್ದರೆ ನಾಳೆ ದಿವಸ ಎಲ್ಲರೂ ಸಾಯಬೇಕಾಗುತ್ತೆ ಅಂತ ಹೇಳ್ತಾ, ಈ ಸುದ್ದಿಯನ್ನು ಪ್ರತಿಯೊಬ್ಬರು ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆಲ್ಲ ಶೇರ್ ಮಾಡಿ. ಪ್ರಕೃತಿಯಲ್ಲಿ ಈಗಲಾದರೂ ನಿಮ್ಮ ಮನೆ ಮುಂದೆ ಒಂದು ಮರ ನಟ್ಟಿ. ಮರಗಳಿದ್ರೇ ನಮಗೆ ಉಸಿರಾಡುವಂತಹ ಆಮ್ಲಜನಕ ಶುದ್ಧವಾದ ಸಿಗೋದು. ಈ ಥರ ಘಟನೆಗಳು ನಡೆಯಲ್ಲ ಅಂತ ಹೇಳ್ತಾ, ಯಾರೆಲ್ಲ ಭೂಮಿಯನ್ನು ಹೊಂದಿದ್ದೀರೋ ಅಲ್ಲಿ ಒಂದು ನಾಲ್ಕು ಮರಗಳು ಬೆಳೆಸಿ ಅಂತ ಹೇಳ್ತಾ, ಈ ಸುದ್ದಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.